ಇಂಡಿಯಾ ಬಹಳಷ್ಟು ವಿಚಾರದಲ್ಲಿ ನೆಕ್ಸ್ಟ್ ಲೆವೆಲ್. ಯುಎಸ್ನಿಂದ ಭಾರತೀಯ ಮಹಿಳೆಯ ಅನುಭವ.
इंडिया में पचास रुपए पानी पूरी मतलब प्योर हैप्पीनेस, और यहाँ पर दस डॉलर का सैंडविच, वो भी डिप्रेशन विद lettuce ही होगा। इसलिए अमेरिका तब समझ आता है जब पहली बार ग्रोसरी का बिल आता है। भाई यहाँ दूध और अंडा भी ना एटीट्यूड में मिलता है। ग्रोसरी लेने जाओ तो लगता है शॉपिंग नहीं, जिम मेंबरशिप लेकर आए हो, इतना हैवी बिल होता है।
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಕೆಲವರಿಗೆ ಯಾವಾಗ್ಲೂ ಭಾರತವೇ ಬೆಸ್ಟ್, ಇನ್ನು ಕೆಲವರಿಗೆ ಯಾವಾಗ್ಲೂ ಅಮೆರಿಕನೇ ಫೇವರೇಟ್. ಆದರೆ ಯು ಎಸ್ ಈಗಾಗಲೇ ಅಭಿವೃದ್ಧಿ ಹೊಂದಿರುವ ದೇಶ, ಭಾರತ ಇನ್ನೂ ಅಭಿವೃದ್ಧಿ ಆಗ್ತಿರುವ ರಾಷ್ಟ್ರ. ಎರಡೂ ದೇಶಗಳಲ್ಲೂ ಲೈಫ್ ಮತ್ತು ಲೈಫ್ ಸ್ಟೈಲ್ ಎರಡೂ ಬೇರೆ ಬೇರೆ. ಭಾರತೀಯರಿಗೆ ಅಮೆರಿಕ ಭಿನ್ನವಾಗಿ ಕಾಣುತ್ತೆ, ಭಾರತವು ಅಮೆರಿಕನ್ನರಿಗೆ ಗೊಂದಲದಂತೆ ಕಾಣುತ್ತೆ. ಎರಡೂ ಕಡೆ ಬಹಳಷ್ಟು ಪಾಸಿಟಿವ್ ಮತ್ತು ನೆಗೆಟಿವ್ಗಳು ಇದ್ದೇ ಇವೆ. ಎಷ್ಟು ಜನರಿಗೆ ಫಾರಿನ್ ಲೈಫ್ ಅಂದ್ರೆ ಒಂದು ಕನಸು. ಅಮೆರಿಕ ಅಥವಾ ಲಂಡನ್ ನಲ್ಲಿ ಸೆಟಲ್ ಆದ್ರೆ ಲೈಫ್ ಸೆಟಲ್ ಅಂತ ಅನ್ಕೊಳ್ತೀವಿ. ಆದ್ರೆ ಇಲ್ಲೊಬ್ರು ಭಾರತೀಯ ಮೂಲದ ಕಂಟೆಂಟ್ ಕ್ರಿಯೇಟರ್ ಅಮೆರಿಕದಲ್ಲಿ ವಾಸವಾಗಿದ್ರು ಕೂಡ ನಮ್ಮ ಭಾರತವೇ ಗ್ರೇಟ್, ಇಂಡಿಯಾದಲ್ಲಿ ಸಿಗೋ ಆ ಸುಖ ಆ ನೆಮ್ಮದಿ ಬೇರೆಲ್ಲೂ ಸಿಗಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಚರ್ಚೆಯನ್ನ ಹುಟ್ಟು ಹಾಕಿದ್ದಾರೆ. ಕನಸುಗಳನ್ನ ಬೆನ್ನಟ್ಟಿ ವಿದೇಶಕ್ಕೆ ಹೋಗುವವರಲ್ಲಿ ಹಲವು ಮಂದಿ ಅಲ್ಲಿನ ಖಾಲಿ ರಸ್ತೆಗಳನ್ನು ನೋಡಿ ಭಾರತವನ್ನ ಮಿಸ್ ಮಾಡ್ಕೊಳ್ತಿದ್ದೀವಿ ಅನ್ನೋದು ಸಾಮಾನ್ಯ. ಅಷ್ಟಕ್ಕೂ ಯು ಎಸ್ ನಲ್ಲಿರೋ ಭಾರತೀಯ ಮಹಿಳೆ ಹಂಚಿಕೊಂಡಿರೋ ವಿಡಿಯೋದಲ್ಲಿ ಏನಿದೆ, ಅದಕ್ಕೆ ಜನ ಹೇಗೆ ರಿಯಾಕ್ಟ್ ಮಾಡಿದ್ದಾರೆ, ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಭಾರತದಲ್ಲಿ ಫುಡ್ ಡೆಲಿವರಿ ಸಿಕ್ಕಾಪಟ್ಟೆ ಫಾಸ್ಟ್, ಯು ಎಸ್ ನಲ್ಲಿ ಡಾಕ್ಟರ್ ಸಿಗೋದೇ ಅಪರೂಪ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಎನ್ ಆರ್ ಐ ಮಹಿಳೆಯೊಬ್ಬರು ಹಾಕಿರೋ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ನಲ್ಲಿ ನೇರವಾಗಿ ಒಂದು ಮಾತು ಹೇಳ್ತಾರೆ, ಇಂಡಿಯಾ ಕುಚ್ ಚೀಜೋನ್ ಮೇ ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲ್ ಹೇ. ಅಂದ್ರೆ ಕೆಲವು ವಿಷಯಗಳಲ್ಲಿ ಭಾರತವು ಬೇರೆಯದೇ ಮಟ್ಟದಲ್ಲಿದೆ ಅಂತ ನಾವು ಹೇಳೋದು. ನಾವು ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡು ವಿದೇಶಕ್ಕೆ ಹೋಗ್ತೀವಿ, ಆದ್ರೆ ಇಲ್ಲಿ ಹೋದ್ಮೇಲೆ ರಿಯಲೈಸ್ ಆಗೋದು ಬೇರೆ. ಅಲ್ಲಿನ ಸೈಲೆಂಟ್ ಸ್ಟ್ರೀಟ್ಸ್ ಅಂದ್ರೆ ನಿಶ್ಶಬ್ದವಾದ ರಸ್ತೆಗಳು ಮತ್ತು ಶೆಡ್ಯೂಲ್ಡ್ ಫ್ರೆಂಡ್ಶಿಪ್ ಅಂದ್ರೆ ಅಪಾಯಿಂಟ್ಮೆಂಟ್ ತಗೊಂಡು ಫ್ರೆಂಡ್ಸ್ ನ ಮೀಟ್ ಮಾಡೋ ಕಲ್ಚರ್ ನೋಡಿದ ಮೇಲೆ ನಮ್ಮ ಭಾರತಕ್ಕೆ ಇಲ್ಲಿನ ವ್ಯವಸ್ಥೆಗಳು ಸಾಟಿ ಇಲ್ಲ ಅನ್ನೋದು ಅರ್ಥವಾಗುತ್ತೆ ಎಂದಿದ್ದಾರೆ. ಫುಡ್ ಡೆಲಿವರಿ ಇರಲಿ, ಸ್ಟ್ರೀಟ್ ಫುಡ್ ಇರಲಿ, ಹಬ್ಬಗಳಿರಲಿ ಅಥವಾ ಸೋಷಿಯಲ್ ಲೈಫ್ ಇರಲಿ, ಇಂಡಿಯಾದ ವೈಬ್, ಅಲ್ಲಿನ ಜನರ ಪ್ರೀತಿ ಮತ್ತು ಕಂಫರ್ಟ್ ಪ್ರಪಂಚದ ಬೇರೆ ಯಾವ ದೇಶದಲ್ಲೂ ಸೃಷ್ಟಿ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಯಾಕೆ ಅವರು ಇಂಡಿಯಾ ಬೆಸ್ಟ್ ಅಂತಿದ್ದಾರೆ ಅನ್ನೋ ವಿಷಯಗಳನ್ನ ಡೀಟೇಲ್ ಆಗಿ ನೋಡೋಣ.
ಮೊದಲನೇದು ಕ್ವಿಕ್ ಡೆಲಿವರಿ ಸಿಸ್ಟಮ್ ಮತ್ತು ಬೆಂಗಳೂರು ಅಥವಾ ಮುಂಬೈನಲ್ಲಿ ಕೂತು ಒಂದು ಸಾಬೂನು ಅಥವಾ ಹಾಲಿನ ಪ್ಯಾಕೆಟ್ ಬೇಕು ಅಂದ್ರೆ ಬ್ಲಿಂಕಿಟ್ ಅಥವಾ ಜಿಪ್ಟೋದಂತಹ ಪ್ಲಾಟ್ಫಾರ್ಮ್ನಲ್ಲಿ ಆರ್ಡರ್ ಮಾಡಿದ್ರೆ ಹತ್ತು ನಿಮಿಷದಲ್ಲಿ ಮನೆ ಬಾಗಿಲಿಗೆ ಬರುತ್ತೆ. ಆದ್ರೆ ಅಮೆರಿಕದಲ್ಲಿ ಸಣ್ಣ ವಸ್ತು ಬೇಕಿದ್ರೂ ಕಾರು ತಗೊಂಡು ಮೈಲಿಗಟ್ಟಲೆ ಡ್ರೈವ್ ಮಾಡಿ ಸೂಪರ್ ಮಾರ್ಕೆಟ್ಗೆ ಹೋಗ್ಬೇಕು. ಅಲ್ಲಿ ಕಾರ್ ಪಾರ್ಕಿಂಗ್ ಹುಡುಕೋದು ದೊಡ್ಡ ಕೆಲಸ ಆಗುತ್ತೆ, ಮೈಲಿಗಟ್ಟಲೆ ನಡೆದುಕೊಂಡು ಹೋಗ್ಬೇಕಾಗುತ್ತೆ. ಇನ್ನು ಫುಡ್ ಆರ್ಡರ್ ಮಾಡಿದ್ರೆ ಹೊಟ್ಟೆ ಹಸಿದು ಹುಳು ಓಡಾಡೋ ಹಾಗೆ ಆದ್ರೂ ಇನ್ನೂ ಆಹಾರ ರೀಚ್ ಆಗಿರುವುದಿಲ್ಲ. ಆದ್ರೆ ಭಾರತದಲ್ಲಿ ಹಸಿವು ಆಗೋಕ್ಕೂ ಮುಂಚೆನೇ ಊಟ ಡೆಲಿವರಿ ಆಗಿರುತ್ತೆ ಅನ್ನೋ ವ್ಯತ್ಯಾಸಗಳನ್ನ ಗುರುತಿಸಿದ್ದಾರೆ. ಎರಡನೇದು ಡಾಕ್ಟರ್ ಅಪಾಯಿಂಟ್ಮೆಂಟ್. ಭಾರತದಲ್ಲಿ ಜ್ವರ ಬಂದ್ರೆ ತಕ್ಷಣ ಪಕ್ಕದ ರಸ್ತೆಯಲ್ಲಿರುವ ಕ್ಲಿನಿಕ್ಗೆ ಹೋಗಿ ನೇರವಾಗಿ ಡಾಕ್ಟರ್ ಹತ್ರ ತೋರಿಸಬಹುದು. ಆದ್ರೆ ಈ ಮಹಿಳೆ ಹೇಳೋ ಪ್ರಕಾರ ಅಮೆರಿಕದಲ್ಲಿ ಡಾಕ್ಟರ್ನ ನೋಡೋಕೆ ಅಪಾಯಿಂಟ್ಮೆಂಟ್ ಸಿಗೋದಷ್ಟೇ ಕಷ್ಟ. ಎಷ್ಟೋ ಸಲ ದಿನಗಟ್ಟಲೆ ಕಾಯ್ಬೇಕಾಗತ್ತೆ. ಅಷ್ಟೊತ್ತು ಕಾದ ಮೇಲೆ ಎರಡು ಪ್ಯಾರಾಸಿಟಮಾಲ್ ತಗೊಳ್ಳಿ ಅನ್ನೋ ಸಲಹೆ ಕೊಡ್ತಾರೆ. ಅಷ್ಟೊತ್ತಿಗೆ ಜ್ವರದ ಟೆಂಪರೇಚರ್ ಡಬಲ್ ಆಗಿರುತ್ತೆ, ಇಲ್ಲವೇ ಜ್ವರವೇ ಮಾಯವಾಗಿರುತ್ತೆ.
हॉस्पिटल बिल्स की बात करें तो पच्चीस सौ में लाइक डॉक्टर आपको अच्छे से ट्रीट करेगा और यहाँ पर डॉक्टर एक वीक की अपॉइंटमेंट इसलिए देता है ये बोलने के लिए कि टेक टू पैरासीटामोल।
ಇನ್ನು ಮೂರನೇದು ಕಸ್ಟಮರ್ ಸಪೋರ್ಟ್. ನಾವು ಇಲ್ಲಿ ಕಸ್ಟಮರ್ ಕೇರ್ ಸರಿ ಇಲ್ಲ ಅಂತ ಬೈಕೊಳ್ತೀವಿ, ಆದ್ರೆ ಅವರು ಹೇಳ್ತಾರೆ ಅಮೆರಿಕಕ್ಕೆ ಹೋಲಿಸಿದ್ರೆ ಭಾರತದ ಕಸ್ಟಮರ್ ಸಪೋರ್ಟ್ ಎಷ್ಟೋ ಪಾಲು ಉತ್ತಮ ಅಂತ. ಭಾರತದಲ್ಲಿ ಕಸ್ಟಮರ್ ಸಪೋರ್ಟ್ಗೆ ಕಾಲ್ ಮಾಡಿ ವಿಚಾರ ತಿಳಿಸಿದ್ರೆ ಎರಡು ನಿಮಿಷ ಹೋಲ್ಡ್ ಮಾಡಿ ಚೆಕ್ ಮಾಡ್ತೀವಿ ಅಂತಾರೆ. ಆದ್ರೆ ಯು ಎಸ್ ನಲ್ಲಿ ಇಮೇಲ್ ಮಾಡಿ ಅನಂತರ ಅವರಿಂದ ರಿಪ್ಲೈ ಬರೋಕೆ ವಾರಗಟ್ಟಲೆ ಕಾಯ್ಬೇಕಾಗುತ್ತೆ ಅನ್ನೋ ವಾಸ್ತವದ ಸ್ಥಿತಿಯನ್ನ ಹೇಳಿದ್ದಾರೆ. ಶುದ್ಧ ಗಾಳಿಗೋಸ್ಕರ ವಿದೇಶದಲ್ಲಿ ವಾಸ, ಸ್ನೇಹಿತರು ಬೇಕಂದ್ರೆ ಭಾರತವೇ ಬೆಸ್ಟ್. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಆಕೆ ಒಂದು ಎಮೋಷನಲ್ ವಿಷಯವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅದೇ ಸೋಷಿಯಲ್ ಸ್ಟ್ರಕ್ಚರ್ ಮತ್ತು ವೈಬ್. ಯು ಎಸ್ ನಲ್ಲಿ ಎಲ್ಲದಕ್ಕೂ ಒಂದು ಶಿಸ್ತು ಇರುತ್ತೆ ನಿಜ, ಆದರೆ ಆ ಶಿಸ್ತಿನ ಮಧ್ಯೆ ಒಂದು ಮೌನವಿರುತ್ತೆ. ಸಂಜೆ ಆದ್ರೆ ರಸ್ತೆಗಳು ಖಾಲಿ ಹೊಡೆಯುತ್ತೆ. ಯಾರ ಮನೆಗೂ ನಾವು ಸುಮ್ಮನೆ ನುಗ್ಗೋ ಹಾಗಿಲ್ಲ. ಫ್ರೆಂಡ್ಸ್ ಸಿಗ್ಬೇಕಂದ್ರೆ ವಾರಗಟ್ಟಲೆ ಪ್ಲಾನ್ ಮಾಡ್ಬೇಕು. ಇದನ್ನೇ ಅವರು ಶೆಡ್ಯೂಲ್ಡ್ ಫ್ರೆಂಡ್ಶಿಪ್ ಅಂತ ಕರೆದಿದ್ದಾರೆ. ಆದ್ರೆ ನಮ್ಮಲ್ಲಿ ಸಂಜೆ ಆದ್ರೆ ಸಾಕು, ಟೀ ಅಂಗಡಿಗಳಲ್ಲಿ ಹರಟೆ, ಮನೆ ಪಕ್ಕದವ್ರ ಜೊತೆ ಮಾತುಕತೆ, ಹಬ್ಬ ಬಂದ್ರೆ ಇಡೀ ಊರೇ ಒಂದಾಗಿ ಸಂಭ್ರಮಿಸೋದು. ಅದಕ್ಕೆ ವಾರಗಟ್ಟಲೆ ತಯಾರಿ, ಖರೀದಿಗಳು ನಡೆಯುತ್ತೆ. ಅಂತಹ ಪ್ರೀತಿಯ ಮೂಡ್ ವಿದೇಶದ ತಣ್ಣನೆಯ ವಾತಾವರಣದಲ್ಲಿ ಸಿಗಲ್ಲ ಅನ್ನೋದು ಅವರ ನೋವು. ಭಾರತದಂತ ಜಾಗ ಖಂಡಿತವಾಗಿಯೂ ಬೇರೆ ಎಲ್ಲೂ ಇಲ್ಲ ಅಂತ ಅವರು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ.
ಈ ವಿಡಿಯೋಗೆ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ರೀತಿಯಲ್ಲೂ ಕಮೆಂಟ್ಗಳು ಬರ್ತಿವೆ. ಕೆಲವರು ಇವರ ಮಾತಿಗೆ ಜೈ ಅಂದ್ರೆ, ಇನ್ನು ಕೆಲವರು ತದ್ವಿರುದ್ಧವಾದ ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ದಾರೆ. ಒಬ್ಬರು ಕಮೆಂಟ್ ಮಾಡಿ, ನೀವು ಹೇಳಿದ್ದು ನೂರಕ್ಕೆ ನೂರಷ್ಟು ಸತ್ಯ. ನಾನು ಕೆನಡಾದಲ್ಲಿ ಇರೋದು ಕೇವಲ ಶುದ್ಧ ಗಾಳಿಗಾಗಿ ಮಾತ್ರ. ಇಂಡಿಯಾದಲ್ಲಿ ನನಗೆ ಉಸಿರಾಡೋಕೆ ಆಗ್ತಿರ್ಲಿಲ್ಲ. ಐದು ನಿಮಿಷಕ್ಕೊಮ್ಮೆ ಪಫ್ ತೆಗೆದುಕೊಳ್ತಿದ್ದೆ. ಜೀವನದಲ್ಲಿ ಶುದ್ಧ ಗಾಳಿ ಮುಖ್ಯನಾ ಅಥವಾ ನೀವು ಹೇಳಿದ್ದ ಡೆಲಿವರಿ ಮುಖ್ಯನಾ ಅಂತ ನಾನಿನ್ನು ಕನ್ಫ್ಯೂಷನ್ ಅಲ್ಲಿದ್ದೇನೆ ಅಂತ ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ದಾರೆ. ಮತ್ತೊಬ್ಬರು, "Well said, India is the best. ವಿದೇಶದಲ್ಲಿ ಇದ್ದಾಗಲೇ ನಮಗೆ ನಮ್ಮ ದೇಶದ ಬೆಲೆ ತಿಳಿಯೋದು. I am proud to be Indian" ಅಂತ ಸಪೋರ್ಟ್ ಮಾಡಿದ್ದಾರೆ. ಆದ್ರೆ ನೆಗೆಟಿವ್ ಕಮೆಂಟ್ಸ್ ಕೂಡ ಸಾಲಾಗಿ ಬಂದಿದೆ. ಒಬ್ಬರು ಅಲ್ಲಿ ಅಷ್ಟು ಕಷ್ಟ ಇದ್ರೆ ವಾಪಸ್ ಬನ್ನಿ ಅಂತ ನೇರವಾಗಿ ಕುಟುಕೋ ರೀತಿ ಕಮೆಂಟ್ ಹಾಕಿದ್ದಾರೆ. ಇನ್ನೊಬ್ಬರು ದೂರು ಹೇಳೋದನ್ನ ನಿಲ್ಲಿಸಿ, ನೀವು ಆ ದೇಶದಲ್ಲಿ ಇರಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ಅಲ್ಲಿನ ಬದುಕಿಗೆ ಹೊಂದ್ಕೊಳ್ಳಿ, ಸುಮ್ನೆ ಅಳೋದು ಕಂಪ್ಲೇಂಟ್ ಮಾಡೋದ್ರಿಂದ ಏನು ಆಗಲ್ಲ ಅಂತ ಹೇಳಿದ್ದಾರೆ. ಈ ಮಹಿಳೆ ಮತ್ತೊಂದು ವಿಡಿಯೋದಲ್ಲಿ ಯು ಎಸ್ ನಲ್ಲಿ ಎದುರಾಗುವ ದೊಡ್ಡ ಮೊತ್ತದ ಬಿಲ್ ಬಗ್ಗೆಯೂ ತಿಳಿಸಿದ್ದಾರೆ. ಮನೆಯ ಬಾಡಿಗೆ, ತಿಂಗಳ ಇನ್ಶೂರೆನ್ಸ್ ಶುಲ್ಕ ಹಾಗೂ ದಿನಸಿಯ ಖರ್ಚು ದೊಡ್ಡದಾಗಿರುತ್ತೆ. ವಾಸ್ತವದಲ್ಲಿ ಖರ್ಚು ವೆಚ್ಚಗಳೇ ಜಾಸ್ತಿ ಇರುತ್ತೆ. ಇನ್ಸ್ಟಾಗ್ರಾಮ್ ವಿಡಿಯೋ, ಫೋಟೋಗಳಲ್ಲಿ ಮಾತ್ರ ಎಲ್ಲವೂ ಬಹಳ ಸುಂದರ ಕಾಣುತ್ತೆ ಎಂದಿದ್ದಾರೆ.
बाहर से लोग कहते हैं, ब्रो अमेरिका आ जाओ, लाइफ सेट हो जाएगी। And that's true, like life set हो भी जाती है, मतलब वो टाइम लगता है थोड़ा, बस मंथली बिल्स के साथ साथ ना दिल भी एकदम रीसेट हो जाता है।
ಪ್ರತಿಯೊಂದು ದೇಶಕ್ಕೂ ಅದರದ್ದೇ ಆದ ಪ್ಲಸ್ ಮತ್ತು ಮೈನಸ್ ಇರುತ್ತೆ. ಭಾರತದಲ್ಲಿ ಸೋಷಿಯಲ್ ಲೈಫ್ ಮತ್ತು ಸೇವೆಗಳು ಚೆನ್ನಾಗಿರಬಹುದು, ಆದರೆ ವಿದೇಶದಲ್ಲಿ ಜೀವನದ ಗುಣಮಟ್ಟ ಮತ್ತು ಸ್ವಚ್ಛ ಪರಿಸರ ಸಿಗಬಹುದು. ಆದರೆ ಹೊಟ್ಟೆಪಾಡಿಗಾಗಿ ಅಥವಾ ಕನಸಿಗಾಗಿ ದೇಶ ಬಿಟ್ಟು ಹೋದವರಿಗೆ ಅಲ್ಲಿನ ಒಂಟಿತನ ಕಾಡಿದಾಗ ತಾಯ್ನಾಡು ನೆನಪಾಗೋದು ಸಹಜ. ಒಟ್ನಲ್ಲಿ ಜೀವನದಲ್ಲಿ ನೆಮ್ಮದಿ ಕೊಡೋದು ಯಾವುದು ಅನ್ನೋದು ಅವರವರಿಗೆ ಬಿಟ್ಟ ವಿಚಾರ. ನಿಮಗೆ ಇದರ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗೆ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.